ಇದು ಲಾಸ್ಟ್ ಅಮ್ಮ ಮನೆಯಲ್ಲಿ ತೆಗೆದ ವಿಡಿಯೋಸ್. ಅಲ್ಲಿದ್ದು ವ್ಯೂ ಪಾಯಿಂಟ್ ತುಂಬ ಚೆಂದ ಇರ್ತದೆ. ಸಂಜೆ ಹೊತ್ತಿಗೆ ಇವನ್ ಫೋಟೋ ಶೂಟ್ ಮಾಡೋಕ್ಕೆಲ್ಲ ಬರ್ತಾರೆ. ಆ, ಇನ್ನು ಬಂದು ಫಂಕ್ಷನ್ ಸೀಸನ್ ಈಗ. ಅದು ಉಪನಯನಕ್ಕೆ ಹೋಗಿದ್ವಿ. ಅಲ್ಲಿ ನೋಡಿ ಹಪ್ಪಳ ಒಂದೊಂದು ಡಿಫ್ರೆಂಟ್ ಕಲರ್. ತಪಸ್ಯ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನಮ್ಮನೆ ಬೆಕ್ಕು ಮರಿ ಹಾಕಿದೆ ನೋಡಿ, ಒಂದು ಸಣ್ಣ ಮರಿ, ಕ್ಯೂಟ್ ಉಂಟು. ಹ್ಮ್. ಸಣ್ಣ ಮರಿ, ಕಣ್ಣು ಸಹ ಬಿಡಲಿಲ್ಲ ಇನ್ನು. ಈಗ ಬಂದು ಮ್ಯಾಂಗ್ ಮ್ಯಾಂಗೋ ಸೀಸನ್ ಎಲ್ಲ, ಮ್ಯಾಂಗೋ ತಂದಿದ್ರು, ತುಂಬ ಟೇಸ್ಟ್ ಆಗಿತ್ತು.
ಸಿಕ್ಸ್ ಅಂದ. ವಿಡಿಯೋ ಮಾಡ್ಕೊಡು. ಫೋನ್ ಫೋನ್ ಆಯ್ತಾ ಕೊಡ್ಚು.
ಇಲ್ಲೊಂದು ಬಾವಿ ಉಂಟು ನೋಡಿ.
ಹಲೋ.
ಬಾವಿಯಲ್ಲಿ ಪಸೆ ನೀರಿಲ್ಲ. ಫೋನ್ ಮೇಲೆ ಬಿದ್ದರೆ ಮೇಲೆ ಹೋಯ್ತಲ್ಲ.
ಹ್ಮ್ ಹಲೋ ಹಲೋ.
ಅದು ಯೂನಿಟ್ ಫೈವ್. ಸುಮ್ಮನಿರ.
ಸಂತುಲ ಬಿಲ್ಡಿಂಗ್ ಮತ್ತೆ ಎಡ್ಡೆ ಸುಲಭ.
ಹ್ಞೂ.
ಬುರ್ಜ್ ಖಲೀಫಾ, ಇಂಡಿಯಾದ ಬುರ್ಜ್ ಖಲೀಫಾ, ಬುರ್ಜ್ ಖಲೀಫಾ. ಇದು ಅವು ಮತ್ತೆ ದೂರ ಉಂಟು ಅವು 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 ಬಿಲ್ಡಿಂಗ್ ಮತ್ತ ಸುಮಾರು ದೂರ ಉಂಟಾ.
ಹ್ಞೂ. ಪಾಗರ. ಹ್ಞೂ, ಪಾಗರ ಇರಲಿಲ್ಲ ಫಸ್ಟಿಗೆ, ಈಗ ಪಾಗರಲ್ಲಿ ಹಾಕಿದ್ದಾರೆ.
ನರಕ ಮಲ್ತಿ ನಮ್ದು ಆರಾಮ್ ಸಿಂಚ್ ಬರ್ಲಿತ್ತಲ್ಲ.
ಒಂದು ಅಬ್ಬಾ, ಸಾಕಾಯಿತು. ಹ್ಞೂ.
ಹತ್ತು ಊರುಂಡ.
ಹ್ಞೂ, ಎತ್ತು ಬೂರುಂಡ ಅಲ್ಲುಪ್ಪ ನಮ್ಮ ಬಾಲ್ ಬಿದ್ದಾಗೆ. ಸೂರ್ಯ ಮುಳುಗುತ್ತಾ ಇದ್ದ.
ಮರ ಒಂಚುಂಡತ.
ಹ್ಞೂ.
ಹ್ಞೂ ಫಂಕ್ಷನ್ ಎಲ್ಲ ಇತ್ತು, ಹಾಗಾಗಿ ಬರಬೇಕಾಯ್ತು ಈಚೆ. ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಒಂದು ಉಪನಯನ ಇತ್ತು. ಉಪನಯನ ಉಪನಯನ ತುಂಬ ಉಪನಯನ ಎಲ್ಲ ಉಂಟು. ಹಾಗೆ ಸಂಜೆ ಬಂದು ರಾಗಿ ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಕೇಕ್ ಮಾಡಿದ್ದೆ. ತುಂಬ ಚೆಂದಾಗಿ ಫ್ಲಫಿಯಾಗಿ ಬಂದಿತ್ತು. ಅದು ಸ್ವಲ್ಪ ಮೇಲ್ಗಡೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ. ಮರುದಿನ ಮಳೆ ಒಂಥರ. ಸಂಜೆ ಟೀ ಟೈಮಿಗೆ ಮಳೆ ಅಂದರೆ ಮಳೆನೇ ಬರ್ತಾ ಇರಲಿಲ್ಲ, ಗುಡುಗುತ್ತಿತ್ತು, ಮಿಂಚುತ್ತಿತ್ತು, ಈ ಥರನೇ ಇತ್ತು ವೆದರು. ಸೊ ಟೀ ಟೈಮಿಗೆ ಒಳ್ಳೆ ಆಗ್ತದೆ ಹೇಳಿ ಸ್ವಲ್ಪ ಮಂಡಕ್ಕಿ ಇತ್ತು. ಸೊ ಮಂಡಕ್ಕಿದ್ದು ಕುರ್ಲು ಮಾಡುವ ಅಂತೇಳಿ ಆಚಾರು ಮುರಿ.
ಕುರ್ಲು.
ಫಿಫ್ಟಿ ಮಿನಿಟ್ಸ್ ಕುಕ್ಕರಲ್ಲಿಟ್ಟು ಬೇಯಿಸಿದ್ದೆ ನಾನು, ಸಿಮ್ಮಲ್ಲಿಟ್ಟು. ನೋಡಿ ಫ್ಲಫಿಯಾಗಿ ಬಂದಿದೆ. ಮಾತ್ರ ಕಂಟೈನರ್ ಜಾ ಸಣ್ಣದಾಯಿತು. ಅದು ರಾಗಿ ಕೇಕ್ ಇದು ಹಾಕಿದ್ದು ನಾನು ಸ್ವಲ್ಪ ಜಾಸ್ತಿ ಆಯಿತು. ಸ್ವಲ್ಪ ಮೇಲ್ಗಡೆ ಎಲ್ಲ ಕೆಳಗೆ ಬಿದ್ದಿತ್ತು. ತುಂಬ ಫ್ಲಫಿ ಸ್ಪಾಂಜಿಯಾಗಿ ಚೆಂದ ಬಂದಿತ್ತು ಕೇಕ್ ಮಾತ್ರ.
ಒಂದ್ಸಲಿ ಕೇಕ್.
ಹ್ಞೂ ಕೇಕ್ ಚಂದ ಉಂಟಾ? ಹಾಂ.
ಅಪ್ಪೆ ಇಲ್ಲನೆ ಎಂಚ ಪೊರ್ಲುಡು ಡಿಸ್ಕ್ರೈಬ್ ಮಲ್ಪೊಲಿ, ಲೊಕೇಶನ್ ಪಾಡ್ದು ಕೊರಲಿಂಗ್ ತೆರಿಪಾವುನಂಚಿನ ಪದ್ಯ ಉಂಡು. ಸೊ ಅಪ್ಪೆ ಇಲ್ಲದ ಲೊಕೇಶನ್ ನಾಡೊಂದು ಪೋಯಿ. ಸೊ ನಮ್ಮನ ಡೆಸ್ಟಿನೇಷನ್ ಉಲ್ಲೇರು ಲಕ್ಷ್ಮೀನಾರಾಯಣ ಬೊಕ್ಕ ಉಮೇಶ್ ಕೋಟೆ ಬಾಬುದ ಅರೆನೊಟ್ಟುಗು ಟ್ರಾವೆಲ್ ಮಂತೊಂದು ಬನ್ನಿ.
ವೆದರೇ ಅಂತ ಡಿಫ್ರೆಂಟ್, ಒಂಥರ ಗಾಳಿ, ಮೋಡ ಇತ್ತು. ಒಂದು ಸೈಡ್ ಅಂತೂ ಫುಲ್ ನೀಲಿ ನೀಲಿ ಆಗಿದೆ. ಮತ್ತು ಮಳೆ ಬಂತು ಮಾತ್ರ. ಮೋಡಾಗಿದೆ. ಕಡೆ ಜೋರು ಮಳೆ ಬರ್ತಾ ಉಂಟು. ಸೊ ಸ್ವಲ್ಪ ನೀರುಳ್ಳಿ ಬಜ್ಜಿ ಮಾಡುವ ಅಂತ.
ಮಳೆಗೆ ಒಂದೊಳ್ಳೆ ಬಜ್ಜಿ,
ಒಳ್ಳೆ ಟೀ ಕಾಫಿ ಇದ್ದರೆ ಒಳ್ಳೆ ಆಗ್ತದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್.
ಟೀ ಒಟ್ಟಿಗೆ ಇಲ್ಲ ಚಹಾ ಒಟ್ಟಿಗೆ
ಇದೊಂದು ನಾಲ್ಕೈದು ದಿನದ ವ್ಲಾಗ್ ಎಡಿಟ್ ಮಾಡಿ ಹಾಕಿದ್ದೇನೆ.
ತುಂಬ ಟೇಸ್ಟಿ.
ಒಂದು ಎರಡು ಮೂರು ಫಂಕ್ಷನ್ ಮತ್ತು ಅಮ್ಮ ಮನೆಗೆಲ್ಲ ಹೋಗಿ ಬರ್ ಹೋಗಿದ್ದು ಬಂದದ್ದು ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye friends.